ಗಿಲ್ಲೆಸುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಜಮೀನಿನ ಅಕ್ರಮ ಕಬಳಿಕೆ ಹಾಗೂ ದುರುಪಯೋಗದ ಕುರಿತು ತುರ್ತು ತನಿಖೆ ಮತ್ತು ಕ್ರಮಕ್ಕೆ ಮನವಿ ಮಾಡಲಾಯಿತು. ರಾಯಚೂರು ತಾಲೂಕಿನ ಗಿಲ್ಲೆಸುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ 75ರಲ್ಲಿರುವ ಜಮೀನು ಸರ್ಕಾರಿ ಜಮೀನು ಎಂದು ಪಾನಿ ದಾಖಲೆಗಳಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಆದಾಗ್ಯೂ ಈ ಸರ್ಕಾರಿ ಜಮೀನಿನ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಶ್ರೀಮತಿ ಮಹಾದೇವಿ ಅವರ ಗಂಡ ಶ್ರೀ ಮಲ್ಲೇಶ್ ಅಲಿಯಾಸ್ ಪತ್ತಿ ಮಲ್ಲೇಶ್ ಹಾಗೂ ಅವರ ಸಂಬಂಧಿಕ ಶಿವಶಂಕರ್ ಇವರು ತಮ್ಮ ಹುದ್ದೆಯ ಪ್ರಭಾವವನ್ನು ದುರುಪಯೋಗ ಪಡಿಸಿಕೊಂಡು ಅನಧಿಕೃತವಾಗಿ ಕಟ್ಟಡಗಳು ಮತ್ತು ಮಳಿಗೆಗಳನ್ನು ನಿರ್ಮಿಸಿ ಅವುಗಳನ್ನು ಬಾಡಿಗೆಗೆ ನೀಡಿ ಖಾಸಗಿ ಲಾಭ ಪಡೆಯುತ್ತಿರುವವರ ಬಗ್ಗೆ ಗಂಭೀರ ಆರೋಪ ಹೊರಹೊಮ್ಮಿವೆ. ಮೂಲ ಮಾಹಿತಿಯ ಪ್ರಕಾರ ಮಲ್ಲೇಶ್ ಅವರು ಸುಮಾರು 5ರಿಂದ 6 ಮನೆಗಳು ಹಾಗೂ 4ರಿಂದ 6 ಮಳಿಗೆಗಳನ್ನು ನಿರ್ಮಿಸಿ ಪ್ರತಿ ತಿಂಗಳು 75,000ದಿಂದ 1 ಲಕ್ಷದವರೆಗೆ ಬಾಡಿಗೆ ರೂಪದಲ್ಲಿ ಹಣ ಸಂಗ್ರಹಿಸುತ್ತಿದ್ದಾರೆ. ಆದರೆ ಈ ಹಣವನ್ನು ಗ್ರಾಮ ಪಂಚಾಯಿತಿ ಖಜಾನೆಗೆ ಜಮಾ ಮಾಡದೆ ವೈಯಕ್ತಿಕ ಉದ್ದೇಶಕ್ಕಾಗಿ ಬಳಸಿಕೊಳ್ಳುತ್ತಿರುವ ಕುರಿತು ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಗ್ರಾಮದ ಜನರು ಈ ಅಕ್ರಮ ಚಟುವಟಿಕೆಗಳ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರಿಗೆ ಜೀವ ಬೆದರಿಕೆ ಹಾಕುತ್ತಿರುವ ಘಟನೆಗಳು ವರದಿಯಾಗಿವೆ. ಇದರ ಪರಿಣಾಮವಾಗಿ ಗ್ರಾಮಸ್ಥರು ಭಯದಿಂದ ಮುಂದೆ ಬಂದು ದೂರು ನೀಡಲು ಸಹ ಹಿಂಜರಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ವಸತಿ ರಹಿತ ಹಾಗೂ ಬಡ ಜನಸಾಮಾನ್ಯರಿಗೆ ನ್ಯಾಯ ಸಿಗದ ಸ್ಥಿತಿ ಉಂಟಾಗಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಈ ಪತ್ರಿಕಾ ಪ್ರಕಟಣೆಯ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಹಾಗೂ ಸಹಾಯಕ ಆಯುಕ್ತರು ಇವರಿಗೆ ವಿನಂತಿ ಮಾಡ್ತೇವೆ. ಈ ಪ್ರಕರಣದ ಕುರಿತು ತಕ್ಷಣದ ತನಿಖೆ ನಡೆಸಿ ಸರ್ಕಾರಿ ಜಮೀನಿನ ಅಕ್ರಮ ಕಬಳಿಕೆಯಲ್ಲಿ ಭಾಗಿಯಾದ ಮಲ್ಲೇಶ್ ಹಾಗೂ ಸಂಬಂಧಿತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಂಬಂಧಿತ ಅಧಿಕಾರಿಗಳನ್ನು ತಕ್ಷಣವೇ ಅಮಾನತು ಮಾಡುವಂತೆ ಕ್ರಮ ಕೈಗೊಳ್ಳಬೇಕೆಂದು ನಾವು ವಿನಮ್ರವಾಗಿ ಮನವಿ ಮಾಡ್ತೇವೆ. ಈ ಪ್ರಕರಣವು ಸಾರ್ವಜನಿಕರ ಹಿತಾಸಕ್ತಿಯ ವಿಷಯವಾಗಿದ್ದು, ಸರ್ಕಾರದ ಆಸ್ತಿ ಮತ್ತು ಜನರ ನಂಬಿಕೆಯ ರಕ್ಷಣೆಗೆ ತಕ್ಷಣದ ಕ್ರಮ ಅಗತ್ಯವಾಗಿದೆ. ಗಿಲ್ಲೆಸುಗೂರು ಗ್ರಾಮದ ಜನತೆ ಜಿಲ್ಲಾಡಳಿತದಿಂದ ತಕ್ಷಣದ ನ್ಯಾಯದ ನಿರೀಕ್ಷೆಯಲ್ಲಿದ್ದಾರೆ. ಇಂತಿ ಅಂಬಾಜಿರಾವ್ ಮೈದರ್ಕರ್, ಸಾಮಾಜಿಕ ಸೇವಕ ಮತ್ತು ಹೋರಾಟಗಾರರು. ಮಸೂದ್ ಅಲಿ ಜಂಪಣ್ಣ ಜಾಲ್ದಾರ್, ಚಂದ್ರು ಬಾಬು ಮತ್ತು ಪಿ ಪ್ರಭಾಕರ್ ವಕೀಲರು.